ಸರ್, ನಿಮ್ಮ ರಾಜ್ಯಾಧ್ಯಕ್ಷನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ನಿಮ್ಮ ಶಾಸಕರು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ ನೇರವಾಗಿ ನಿನ್ನೆ ಅಥಣಿಯಲ್ಲಿ ಮಾತನಾಡಿದ್ದಾರೆ. ರಾಜ್ಯಾಧ್ಯಕ್ಷ ನಾವು ಒಪ್ಪೋದಿಲ್ಲ ವಿಜಯೇಂದ್ರನ, ನಾವು ಯಡಿಯೂರಪ್ಪನವ್ರನ್ನ ಒಪ್ಕೋತೀವಿ, ಆದ್ರೆ ವಿಜೇಂದ್ರನ ಒಪ್ಕೊಳ್ಳೋದಿಲ್ಲ ಅಂತ.
ವಿಜಯೇಂದ್ರ ನಮ್ಮ ನಾಯಕ ಅಂತ ಒಪ್ಕೊಳಲ್ಲ ಅಂತ ಹೇಳಿದ್ದಾರೆ.
ನಾನು ಊರಲ್ಲಿರಲಿಲ್ಲ, ಹೈದರಾಬಾದ್ಗೆ ಚುನಾವ ಇದಕ್ಕೆ ಹೋಗಿದ್ದೆ ಮೆಂಬರ್ಶಿಪ್ಗೆ. ನಾನೇನು ನೋಡಿಲ್ಲ, ನೋಡಿದ್ಮೇಲೆ ರಿಯಾಕ್ಟ್ ಮಾಡ್ತೀನಿ.
ಅಲ್ಲ ಸರ್, ಪಕ್ಷದ ಅಧ್ಯಕ್ಷರ ವಿರುದ್ಧ ಈ ರೀತಿಯಾದಂತ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲ ಸರ್, ನಾಲ್ಕು ಅವರ್ ಸರ್, ಅಲ್ಲ
ಒಂದು ನಿಮಿಷ ಬೇಕಲ್ಲ ಟೈಮು.
ಯೂಟ್ಯೂಬ್ ಅಲ್ಲಿ ಒಂದು ನಿಮಿಷ ಸಾಕು.
ಸರ್,
ಹಾಕಿ ತೋರಿಸಿ, ಆಮೇಲೆ ಹೇಳ್ತೀನಿ ನಾನು.
ವೇಟ್ ಮಾಡ್ತೀವಿ, ಕೇಳ್ಬಿಟ್ಟೆ.
ಒಂದು ನಿಮಿಷ ಒಂದು
ಸರ್ ನಾಲ್ಕು ಅವರ್ R S ಸಮನ್ವಯ ಮೀಟಿಂಗ್ ಫೇಲ್
next
ಸರ್ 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 ವಿಚಾರದ ಪ್ರತಿಕ್ರಿಯೆ ಅದಲ್ಲ ಸರ್.
ಆಯಿತು.
ಸಂಘ ಪರಿವಾರದ ನಾಯಕರ ಜೊತೆ ಸಭೆಯನ್ನ ಮಾಡಿದ ಬಳಿಕವೂ ಕೂಡ ಒಟ್ಟಾಗಿ ಹೋಗ್ತೀವಿ ಅನ್ನುವಂಥವ್ರು ಈಗ ಯಾಕೆ ಈ ರೀತಿ ಹೇಳಿಕೆಯನ್ನ ಕೊಡ್ಲಿಕ್ಕೆ ಹೊರಡ್ತಿದ್ದಾರೆ? ಅಂದ್ರೆ ಆ ಸಭೆ ವಿಫಲವಾಯ್ತಾ ಅಥವಾ ಸಂಘದ ನಿರ್ದೇಶನವನ್ನ ಫಾಲೋ ಮಾಡೋದ್ರಲ್ಲಿ ಪಕ್ಷ ಎಡವುತ್ತಾ ಇದೆಯಾ?
ನೋಡಿ, ನನಗೆ ಇರೋಂಥ ಮಾಹಿತಿ ಪ್ರಕಾರ ಸಂಘ ಒಂದು ರಾಜಕೀಯ ಪಕ್ಷ ಅಲ್ಲ. ಸಂಘ ಒಂದು ಸಾಂಸ್ಕೃತಿಕ ಸಂಸ್ಥೆ. ಅದು ಅದು ಯಾವುದೇ ಕಾರಣಕ್ಕೂ ರಾಜಕೀಯದ ಸಭೆಗಳು ಆ ಥರದ್ದು ಮಾಡುವಂಥದ್ದು ಇಲ್ಲ. ನಾನು ಕೂಡ ಆರ್ ಎಸ್ ಎಸ್ನಲ್ಲಿ ಸುಮಾರು ಭಾಳ ವರ್ಷ, ಒಂದು ಐವತ್ತು ವರ್ಷ ಆರ್ ಎಸ್ ಎಸ್ ಅಲ್ಲಿ ಇದ್ದೀನಿ ನಾನು. ಆ ದೃಷ್ಟಿಯಿಂದ ಸಂಘ ಏನೋ ನಿರ್ದೇಶನ ಕೊಟ್ಟಿದೆ ಅಂತ ನಾನು ಕೂಡ ಪೇಪರಲ್ಲೇ ಓದಿದ್ದು. ಆದರೆ ಆ ಥರದ್ದೇನು ಘಟನೆಗಳು ಆಗಿಲ್ಲ. ಸಂಘನೇ ಸಂಘದ ಒಂದು ಕಾರ್ಯಪದ್ಧತಿಯಲ್ಲಿ ರಾಜಕಾರಣದ ನುಸುಳಿ ಇಲ್ಲ ಅದರಲ್ಲಿ. ಅದರಿಂದ ಈಗ ಮೀಟ್
ಮೊನ್ನೆ ಮೀಟಿಂಗ್ ಆಯ್ತಲ್ಲ ಸರ್, ಮೊನ್ನೆ ಮೀಟಿಂಗ್ ಆಯ್ತಲ್ಲ, ತಾವು ಇದ್ರಿ.
ಆಯ್ತು, ನಿಮ್ಮನ್ನ ಯಾರನ್ನು ಕರೆದಿರಲಿಲ್ಲ, ಅದ್ರಲ್ಲಿ ಏನಾಯ್ತು ಅಂತ ನಿಮ್ಗೇನು ಗೊತ್ತಿದೆಯಾ? ನೀವು ಹೂ ಪಾಪ ಬರ್ಕೊಂಡಿದ್ದೀರ ಅಷ್ಟೇ.
ರಾಜಕೀಯ ವ್ಯಕ್ತಿಗಳೇ ಹೋಗಿದ್ದು, ಬಿಜೆಪಿಯ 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 ಜನಪ್ರತಿನಿಧಿಗಳು ಅಲ್ಲಿಗೆ ಹೋಗಿದ್ದು,
ನಾನು ಮಾತ್ರ ಸರ್, ಹೊರಗಡೆ ಬಂದು
ಹೌದು, ನಾನು ಹೇಳ್ದಲ್ಲ,
ಸಂಘದ ಪದಾಧಿಕಾರಿಗಳು ಹೋಗ್ಲಿಲ್ಲ, ಸಂಘದ
ಸರ್ ಹೊರಗಡೆ ಬಂದು
ಅಲ್ಲಲ್ಲ ಬೀಜ
ಪದಾಧಿಕಾರಿಗಳು ಹೋಗ್ಲಿಲ್ಲ.
ಯತ್ನಾಳ್ ಅವರು ಕ್ಲಿಯರ್ ಆಗಿ ಹೇಳ್ತಾರೆ, ಎಲ್ಲವೂ ಸಾಲ್ವ್ ಆಗಿದೆ, ನಾವು ಇಂಥ ಒಂದು ವೇದಿಕೆ ಸಿಕ್ಕಿರ್ಲಿಲ್ಲ ನಮಗೆ, ಎಲ್ಲ ಸಾಲ್ವ್ ಆಗಿದೆ ಅಂತ ಹೇಳ್ತಾರೆ.
ಒಂದ್ ಒಂದೇ ನಿಮಿಷ. ನಾ
ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಸರ್.
ನಾನು ಕೂಡ ರಾಜಕಾರಣಿ, ಅದಕ್ಕಿಂತ ರಾಜಕಾರಣಿಗಿಂತ ಮುಂಚೆ ನಾನು ಸ್ವಯಂ ಸೇವಕ. ಅದರಿಂದ ಆ ದೃಷ್ಟಿಯಿಂದ ನಮ್ಮನ್ನು ಕರೆದಿದ್ದಾರೆ. ಸಂಘದ್ದು ನೂರು ವರ್ಷ ನೆಕ್ಸ್ಟ್ ಇಯರ್ ಆಗ್ತಾ ಇದೆ. ಅದರದೆಲ್ಲ ಅದೇ ವಿಚಾರಗಳು ಅವೆಲ್ಲ ಈಚೆ ಬರೋದೇ ಇಲ್ಲ. ಬೇಗ ಬೇರೆದ್ ಮಾತ್ರ ಈಚೆ ಬೇಗ ಬಂದ್ಬಿಡುತ್ತೆ ಆಚೆ.
ಯತ್ನಾಳ್ ರಮೇಶ್ ಜಾರಕಿಹೊಳಿ ಜೊತೆ ನೂರು ವರ್ಷದ ಬಗ್ಗೆ.
ಅಲ್ಲ ಸರ್, ಸಭೆ.
ನೋಡಿ, ಯತ್ನಾಳ್ ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವರು ಈಗಾಗಲೇ ನಮ್ಮ ಕೇಂದ್ರ ನಾಯಕರ ಸಂಪರ್ಕದಲ್ಲಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೀತಾ ಇದೆ. ಇದೇನು ಇವತ್ತಿಂದ ಸಮಸ್ಯೆ ಅಲ್ಲ, ಬಹಳ ದಿನಗಳ ಸಮಸ್ಯೆ. ಕೇಂದ್ರ ನಾಯಕರು ಈಗಾಗಲೇ ಅವ್ರ ಸಂಪರ್ಕದಲ್ಲಿರೋದ್ರಿಂದ ಮತ್ತು ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ, ಕೇಂದ್ರ ಏನು ಹೇಳುತ್ತೋ ಅದ್ರ ಪ್ರಕಾರ ನಡೀತೀನಿ ಅಂತ ಹೇಳಿರೋದ್ರಿಂದ ಅದು ಅವರಿಬ್ಬರ ಮಧ್ಯೆ ಇರೋವಂಥ ಒಂದು ಮಾತುಕತೆ. ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ. ಆ ದೃಷ್ಟಿಯಿಂದ ಅಲ್ಲಿ ತೀರ್ಮಾನ ಆಗುತ್ತೆ. ಕೇಂದ್ರ ನಾಯಕರು ಅದ್ರ ಬಗ್ಗೆ ಗಮನ ಕೊಡ್ತಾರೆ.